ಹಾಯ್ ಫ್ರೆಂಡ್ಸ್, ಇವತ್ತು ನಮಗೆ akki rotti ಮಾಡುವ. ಅದಕ್ಕೆ ಮೊದಲು ನಾವು ಹೀಗೆ ಅಕ್ಕಿ ಹಿಟ್ಟನ್ನು ತಟ್ಟಬೇಕು. ಇನ್ನೂ ಹೆಚ್ಚಿನ ರೌಂಡ್ ಮಾಡಲು ಅದರ ಮೇಲೆ ಬಾಳೆಲೆ ಹಾಕಿ ಹೀಗೆ ಮತ್ತೊಮ್ಮೆ ತಟ್ಟಬೇಕು. ಹಾಗೆ ತಟ್ಟಿ ಇದನ್ನು ರೌಂಡ್ ಆಕಾರದಲ್ಲಿ ಬರುವಂತೆ ಮಾಡಬೇಕು ಸಾಧ್ಯವಾದಷ್ಟು. ಇಲ್ಲೀಗ ಮೂರು ರೊಟ್ಟಿ ಸಿದ್ಧವಾಗಿದೆ. ಮೊದಲು ಕಾವಲಿಗೆಗೆ ಎಣ್ಣೆ ಹಾಕಬೇಕು. ಆಮೇಲೆ ಅದನ್ನು ಹೀಗೆ ಪಸರಿಸಬೇಕು ಎಣ್ಣೆಯನ್ನು. ಕಾವಲಿಗೆ ಬಿಸಿಯಾಗುವವರೆಗೆ ವೆಯ್ಟ್ ಮಾಡಬೇಕು. ನಾವು ಮೊದಲೇ ಎಲೆಯಲ್ಲಿ ಹರಡಿ ಇಟ್ಟಂತಹ ಈ ಅಕ್ಕಿ ಹಿಟ್ಟನ್ನು ಇದನ್ನು ಕವಚಿ ಹಾಕಬೇಕು ಈ ರೀತಿ. ಆಮೇಲೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕು. ಅದು ಅಕ್ಕಿ ಹಿಟ್ಟು ದಪ್ಪ ಆದ ಕಾರಣ ಬೇಯಲಿಕ್ಕೆ ಸ್ವಲ್ಪ ಟೈಮ್ ಹಿಡೀತದೆ. ಅಂದರೆ ಹರಡಿದರೂ ಕೂಡ ಥಿಕ್ನೆಸ್ ಇದೆ ಅಲ್ವಾ ಅಕ್ಕಿ ಹಿಟ್ಟು, ಹಾಗಾಗಿ ಬೇಯಲಿಕ್ಕೆ ಸ್ವಲ್ಪ ಹೊತ್ತು ಹಿಡೀತದೆ. ಎಲ್ಲ ಕಡೆಗೆ ಅಕ್ಕಿಯ ಎಲ್ಲ ಸೈಡಿಗೆ ಶಾಖ ತಗುಲಿ ಅದು ರೋಸ್ಟ್ ಆಗಲಿಕ್ಕೆ ಸ್ವಲ್ಪ ಹೊತ್ತು ಹಿಡಿತದೆ. ವೆಯ್ಟ್ ಮಾಡಬೇಕು ನಾವು ಅಷ್ಟು ಹೊತ್ತು. ಹಾಕಿದ ತಕ್ಷಣವೇ ಅಥವಾ ಒಂದು ಇಪ್ಪತ್ತು ಮೂವತ್ತು ಸೆಕೆಂಡಲ್ಲೇ ತೆಗೆಯುವುದಲ್ಲ, ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕು. ಮತ್ತು ಲೋ ಫ್ಲೇಮ್ ಆದರೆ ಒಳ್ಳೆಯದು, ರೋಸ್ಟ್ ಆಗುತ್ತೆ ಹೆಚ್ಚು, ಕ್ರಿಸ್ಪಿ ಥರ ನಮಗೆ ತಿನ್ನಲಿಕ್ಕಾಗ್ತದೆ. ಅದೇ ಹೈ ಫ್ಲೇಮ್ ಇಟ್ಟರೆ ಅದು ಎಣ್ಣೆ ಹಾರಿ ಹೊತ್ತಲಿಕ್ಕೂ ಸಾಕು, ಅಂದರೆ ಕಪ್ಪಾಗಲಿಕ್ಕೂ ಸಾಕು. ಇನ್ನು ಸಾಕು, ಇದನ್ನು ಪ್ಲೇಟಿಗೆ ಶಿಫ್ಟ್ ಮಾಡುವ. ಮೂರು ರೊಟ್ಟಿ ನನಗೆ ಸಾಕಾದಷ್ಟು. ನೋಡಿದ್ರಲ್ವ ಫ್ರೆಂಡ್ಸ್, ಪ್ಲೇಟಿಗೆ ಶಿಫ್ಟ್ ಮಾಡಿದೆ ಅಕ್ಕಿ ರೊಟ್ಟಿಯನ್ನು. ಇದಕ್ಕೆ ನಾನು ಚಟ್ನಿ ಗಸಿಯನ್ನು ಮಾಡಲಿಲ್ಲ, ಹಾಗಾಗಿ ಇಲ್ಲಿ ಉಪ್ಪಿನಕಾಯಿ ರಸ ಇದೆ, ಆಮೇಲೆ ತೆಂಗಿನೆಣ್ಣೆ ಕೂಡ ಸ್ವಲ್ಪ ಹಾಕಿದ್ದೇನೆ, ಇದರ ಮೇಲೆ ಕೂಡ ಹಾಕಿದ್ದೇನೆ. ಈ ತೆಂಗಿನೆಣ್ಣೆ ಹಾಗೂ ಉಪ್ಪಿನಕಾಯಿ ಜೊತೆ ಮ್ಯಾಚ್ ಆಗಿ ಮ್ಯಾಚ್ ಮಾಡಿ ತಿನ್ನುವಾಗ ಅದೊಂದು ರೀತಿಯ ಒಳ್ಳೆ ಟೇಸ್ಟ್ ಬರುತ್ತೆ, ಒಳ್ಳೆ ಕಾಂಬಿನೇಷನ್ ಅದು. ಮತ್ತು ನಾವು ಕಡುಬು ಎಲ್ಲ ತಿನ್ನುವಾಗಲೂ ಕೂಡ ಹಾಗೆ ತೆಂಗಿನೆಣ್ಣೆ ಉಪ್ಪಿನಕಾಯಿ ಕೂಡ ಒಳ್ಳೆ ಕಾಂಬಿನೇಷನ್. ಎಲ್ಲಾದರೂ ಚಟ್ನಿ ಸಾಂಬಾರು ಅಥವಾ ಗಸಿ ಎಲ್ಲ ಮಾಡಲಿಕ್ಕೆ ಆಗದಿದ್ದರೆ ಬೆಳಗಿನ ಜಾವದಲ್ಲಿ ನಮಗೆ ಅದಕ್ಕೆಲ್ಲ ಮಾಡಲಿಕ್ಕೆ ಪುರುಸೊತ್ತು ಸಿಗದಿದ್ದರೆ ಈ ಥರ ಕೂಡ ಸಿಂಪಲಾಗಿ ಉಪ್ಪಿನಕಾಯಿ ತೆಂಗಿನೆಣ್ಣೆ ಮಿಕ್ಸ್ ಮಾಡಿ ತಿನ್ಬೋದು. ಟೇಸ್ಟ್ ನೋಡ್ತೇನೆ ಹೇಗೆ ಅಂತ ರೊಟ್ಟಿಯದ್ದು. ಈ ಥರ ಉಪ್ಪಿನಕಾಯಿ ಮತ್ತು ತೆಂಗಿನೆಣ್ಣೆ ಮಿಕ್ಸ್ ಮಾಡಿ ರೊಟ್ಟಿಯನ್ನು ಹೀಗೆ ಹ್ಮ್ ನೋಡ್ತೇನೆ. ಹ್ಮ್ ಉಪ್ಪೆಲ್ಲ ಸರಿ ಹಿಡಿದಿದೆ, ಕ್ರಿಸ್ಪಿ ಇದೆ. ನಾವು ರೋಸ್ಟ್ ಮಾಡಿದ್ದು ಒಳ್ಳೆಯದಾಗಿದೆ. ಆ ಕ್ರಿಸ್ಪಿನೆಸ್ ನಮಗೆ ಅಗಿಯುವಾಗ ಫೀಲ್ ಆಗುತ್ತೆ ತುಂಬ.
ಮತ್ತು ಉಪ್ಪಿನಕಾಯಿ ಸೇರಿಸುವಾಗ ಉಪ್ಪಿನಕಾಯಿಯ ಖಾರ, ಅಕ್ಕಿ ರೊಟ್ಟಿಯಲ್ಲಿರುವ ಉಪ್ಪು, ಜೊತೆಗೆ ಎಣ್ಣೆ, ಸೂಪರ್ ಮ್ಯಾಚ್. ಹಾಗೆ ನಾವು ಯಾವುದೇ ಫುಡ್ಡನ್ನು ತಿನ್ನುವಾಗ ತುಂಬ ಎಂಜಾಯ್ ಮಾಡಿ ತಿನ್ನಬೇಕು, ಅದರ ಟೇಸ್ಟನ್ನು ಆಸ್ವಾದಿಸ್ಕೊಂಡು ತಿನ್ನಬೇಕು. ಗಡಿಬಿಡಿಯಲ್ಲಿ ತಿನ್ನುವಾಗ ನಮಗೆ ಅದೆಲ್ಲ ಫೀಲ್ ಮಾಡಿಕೊಂಡು ತಿನ್ನಲಿಕ್ಕಾಗಲ್ಲ. ಸೂಪರ್. ಹಾಗೆ ಬೆಳಗ್ಗಿನ ಬ್ರೇಕ್ಫಾಸ್ಟ್ಗೆ ಇದು ಮಾಡಿದ್ದು ನಾನು akki rotti ಸೂಪರ್. ನೀವು ಕೂಡ ಈ ರೀತಿ ಮಾಡಿ ತಿನ್ನಿ. Okay, healthy food. ಮತ್ತು ಈ akki rotti ಇಂಥ ಫುಡ್ಡೆಲ್ಲ ತಿನ್ನುವಾಗ ಕಾವಲಿಗೆಲ್ಲ ನಾವು ಬೇಯಿಸಿದ ತಕ್ಷಣ ತಿನ್ನಬೇಕು. ತುಂಬ ಹೊತ್ತಾಗಿ ತಿಂದರೆ ತಿನ್ಬೋದು, ಆ ಟೇಸ್ಟ್ ಸಿಗಲ್ಲ. ಬಿಸಿ ಬಿಸಿಯಾಗಿ ತಿನ್ನುವಾಗ ಅದರ ಟೇಸ್ಟ್ ಡಬ್ಬಲ್ ಇರುತ್ತೆ, ಖುಷಿ ಆಗುತ್ತೆ ತಿನ್ನಲಿಕ್ಕೆ. ಹಾಗಾಗಿ ನಾನು ದೋಸೆ ಆದರೂ ರೊಟ್ಟಿ ಆದರೂ ಈವನ್ ಕಡುಬು ಆದರೂ ಕೂಡ ನನಗೆ ಅದು ಒಲೆಯಿಂದ ಅಥವಾ ಸ್ಟೌವಿಂದ ಇಳಿಸಿದ ತಕ್ಷಣ ನಾನು ಅದನ್ನು ತಿನ್ನುವ ತಿನ್ನೋದು ಹೆಚ್ಚಾಗಿ. ಎಲ್ಲಾದರೂ ಬ್ರೇಕ್ಫಾಸ್ಟ್ ಮಾಡುವಾಗ ಲೇಟ್ ಆದರೂ ಕೂಡ ಆ ಹಿಟ್ಟನ್ನು ತೆಗೆದಿಟ್ಟು ತೆಗೆದಿರಿಸಿದ್ರೆ ಸಾಕು. ಕಡುಬಾಗುವಾಗ ಹಾಗೆ ಮಾಡ್ಲಿಕ್ಕೆ ಆಗುದಿಲ್ಲ ಒಬ್ಬೊಬ್ಬರಿಗೆ ಸೆಪ್ರೇಟಾಗಿ. ದೋಸೆ ಆ ಥರ ಎಲ್ಲ ಆದರೆ ಹಿಟ್ಟನ್ನು ಅಲ್ಲಿ ಇಟ್ಟರೆ ಸಾಕು. ಆಮೇಲೆ ನಾವು ತಿನ್ನೋ ನಮ್ಮ ಟೈಮ್ ಆಗುವಾಗ ಯಾರಿದ್ರೆ ದೋಸೆ ಹೊಯ್ದು ನಮಗೆ ತಿನ್ನುವ ಬಿಸಿ ಬಿಸಿಯಾಗಿ ಬಿಸಿ ಬಿಸಿಯಾಗಿ ತಿಂದರೆ ಟೇಸ್ಟು ಸೂಪರ್ ಇರುತ್ತೆ. ಅದೇ ಆ ಫುಡ್ ತಣದ್ರೆ ನಮಗೆ ಅಷ್ಟೊಂದು ಟೇಸ್ಟ್ ಎಂಜಾಯ್ ಮಾಡಲಿಕ್ಕೆ ಆಗೋದಿಲ್ಲ ಅದರ ಟೇಸ್ಟನ್ನು. ರೊಟ್ಟಿ ಅಂತೂ ಬಿಸಿ ಬಿಸಿಯಾಗಿ ತಿನ್ನಬೇಕು. ಹಾಗಾದರೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೊಂದು ವಿಷಯವಾಗಿ ಮತ್ತೆ ಬರ್ತೇನೆ. ಎಲ್ರಿಗೂ ನಮಸ್ಕಾರ. ಹರೇ ರಾಮ, ಆಲ್ the best.